ಹಾಂಗ್ಕಾಂಗ್ನಲ್ಲಿ ಪ್ಯೂರ್ ಚೈನೀಸ್ ಸ್ಟೈಲ್ ಉಪಹಾರ ಟಿಫನ್ ಹೇಗಿತ್ತು?
ಇಷ್ಟು ತನಕ ಇದನ್ನು ಬೀಫ್ ಅಂದ್ಕೊಂಡು ಈಗ ಗೊತ್ತಾಯ್ತು ಅದು ಚಿಕನ್ ಅಂತೇಳಿ.
ಸಮುದ್ರದ ಮೀನು, ಪ್ರಾನ್ಸ್ ಹಾಕಿದ್ದಾರೆ, ಸೀಗಡಿ, ಸಮುದ್ರದ ಸೀಗಡಿ ಕೂಡ ಹಾಕಿದ್ದಾರೆ.
ಸ್ಪೈಸಿ ಟೆಂಡರ್ ಚಿಕನ್.
ಹಾಂಗ್ಕಾಂಗ್ನಲ್ಲಿ ಬೆಳಗ್ಗೆ ಈಗ ಬನ್ನಿ, ಈಗ ಬೆಳಗ್ಗೆ ಮೊದಲು ನಾವು ಉಪಹಾರ ಮಾಡಿ ಟಿಫನ್ ಮಾಡಿ ಹೊಟ್ಟೆಗೆ ಹಾಕೋಣಂತೆ. ಜನ ಎಲ್ಲ ಬ್ಯುಸಿ ಇದ್ದಾರೆ, ಹಾಂಗ್ಕಾಂಗ್ ಜನ ಎಲ್ಲ ಅವರವರ ಕೆಲಸಗಳಿಗೆ ಅವ್ರವ್ರು ಹೋಗ್ತಾ ಇದ್ದಾರೆ. ನಾವು ನಮ್ಮ ಕೆಲಸ ಶುರು ಮಾಡೋಣ. ಇವತ್ತು ನಮ್ಮ ನಾಟಕದ ರಿಹರ್ಸಲ್ಸ್ ಇದೆ ಸ್ನೇಹಿತರೆ. ಇವತ್ತು ನಮ್ಮ ಡ್ರಾಮಾ ರಿಹರ್ಸಲ್ಸ್ ಇದೆ, ನನ್ನ ತೇಜಸ್ವಿ ನಾಟಕದ್ದು. ನಾವೆಲ್ಲರೂ ರಿಹರ್ಸಲ್ಸ್ ಮಾಡ್ತೀವಿ ಹನ್ನೊಂದು ಗಂಟೆ ನಂತರ. ಈಗ ಬೆಳಗ್ಗೆ ನಾವು ಉಪಹಾರ ಮಾಡೋಣ. ಎಲ್ರಿಗೂ ಮತ್ತೊಮ್ಮೆ ಹಾಂಗ್ಕಾಂಗ್ಗೆ ಸ್ವಾಗತ.
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಏನು ಬೆಳಗ್ಗೆನೆ ತುಂಬ ಅಪ್ಸೆಟ್ ಆದಂಗಿದ್ದೀರಾ?
ಅಲ್ಲ, ಇದು ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಭಾಷೆಯನ್ನು ಇನ್ನೊಬ್ಬರಿಗೆ ಸಂವಹನ ಮಾಡ್ಲಿಕ್ಕೆ ಆಗದೆ ಇದ್ದಾಗ ಒಳಗಡೆ ಒಂದು ಒದ್ದಾಟ ಇರುತ್ತಲ್ಲ, ಯಾಕೆ ಮಕ್ಕಳು ರಚ್ಚೆ ಹಿಡಿತಾರಂದ್ರೆ ಇದಕ್ಕೆ ಅವ್ರ ಒಳಗಡೆ ಇರೋ ಭಾವನೆ ಹೇಳೋಕ್ಕಾಗ್ತಿಲ್ಲ. ನನಗೆ ಬಂದಿರೋ ಎಲ್ಲ ಅಲ್ಪ ಸ್ವಲ್ಪ ಇಂಗ್ಲೀಷನ್ನು ಉಪಯೋಗಿಸ್ಕೊಂಡು ಅವರಿಗೆ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಹಾಂ,
ಅದು ಕಮ್ಯುನಿಕೇಟ್ ಆಗ್ಲಿಕ್ಕೆ ಆಗದೆ ಇರೋದ್ರಿಂದ ಒದ್ದಾಡ್ತಾ ಇದ್ದೀವಿ. ಈಗ ಇಷ್ಟು ತನಕ ಇದನ್ನು ಬೀಫ್ ಅಂದ್ಕೊಂಡು ಈಗ ಗೊತ್ತಾಯ್ತು ಅದು ಚಿಕನ್ ಅಂತೇಳಿ.
ಓಕೆ.
ಈಗ white rice. No, just give one, will try one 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 then will see.
So ಭಾಷೆ ಅನ್ನೋದು ನೋಡಿ ಹೇಗೆ ವರ್ಕ್ ಮಾಡುತ್ತೆ.
ಹೌದೌದು. ಸೊ ಆಮೇಲೆ ಇವ್ರದ್ದು ಅದಕ್ಕೆ ಅದಕ್ಕೋಸ್ಕರ ನೀವೇನು ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿ ಬಂದವ್ರು ಇವ್ರ ಭಾಷೆ ಕಲಿಬೇಕು. ಅವ್ರ ಇಲ್ಲಿ ಎಷ್ಟೇ ಟೂರಿಸಮ್ ಅಥವಾ ಇದು ಡೆವಲಪ್ ಆದರೂ ಅದಕ್ಕೋಸ್ಕರ ಹೋಗ್ಕೊಳ್ಳಿಲ್ಲ. ಇದು ನಾವು ಕನ್ನಡಿಗರು ಕಲಿಬೇಕಾಗಿರೋದು. ಈಗ ನಮ್ಗೆ ಎಷ್ಟೇ ಕಷ್ಟ ಆಗ್ತಿದಲ್ಲ, ಇದು ಬೇರೆಯವ್ರಿಗೆ ಆಗಿದ್ರೆ ಅವ್ರು ನಾನು ಒಂದು ವಾರ ಇದ್ದು ಬಿಟ್ಟರೆ ಮಂಡಾರಿನ ಕಲ್ತು ಬಿಡ್ತೀನಿ ಈಗ, ಯಾಕಂದರೆ ಅನಿವಾರ್ಯ ನನಗೆ ಇಲ್ಲಿ ಬದುಕಕ್ಕೆ.
ಯಾಕಂದರೆ ಇವರು ಬೇರೆ ಇಂಗ್ಲೀಷಲ್ಲಿ ರೆಸ್ಪಾಂಡ್ ಮಾಡೋದೇ ಇಲ್ಲ ಅವರು.
ಹೌದು, Thank you.
ಓ, ಅನ್ನ ಬಂತು.
ಯಾ
ಮಂಡಿ ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡವ್ರೆ.
ಹ್ಞೂ
ಸೊ ಒಂದು ದಂಪತಿಗೆ ರೆಡಿಯಾಗಿದೆ ಈಗ ಇಲ್ಲಿ ನಾಷ್ಟ. ಮೇಡಮ್, ತಾವೇನು ತಗೋತಾ ಇದ್ದೀರಾ?
ನಾನಾ ನೂಡಲ್ಸ್, ವೆಜ್ ಸೂಪು ಮತ್ತು ವೆಜ್ ಫ್ರೂಟ್ಸ್ ಇರೋಂಥದ್ದು, ವೆಜಿಟೇಬಲ್ಸ್ ಆ್ಯಂಡ್ ನೂಡಲ್ಸ್.
ಹೌದು, ಇದು ನೀವು ಅರ್ಥ ಮಾಡ್ತೀರ
ಓ
ಅಲ್ಲ, ಅದು ಓಕೆ. ಅದನ್ನ ನೀವು ಹೆಂಗೆ ಕಮ್ಯುನಿಕೇಟ್ ಮಾಡ್ತೀಯ?
ನೋಡೋಣ, ಅದನ್ನ ಹೇಳಿ ನೋಡೋಣ.
Do have vegetable soup or vegetable noodles? Noodles,
Noodles noodles.
Chowmein
bowl of noodles, only veg veg veg.
only this. Do you have this scrambled egg with tomatoes?
Chocos.
No.
So ಎಲ್ಲ ರಾ ಮೆಟೀರಿಯಲ್ಸ್ನ ಅವ್ರು ಹೀಗೆ ಇಟ್ಕೊಂಡಿರ್ತಾರೆ ಅವರು ನೀಟಾಗೆ ಶಿಸ್ತುಬದ್ಧವಾಗಿ ಜೋಡಿಸ್ಕೊಂಡಿದ್ದಾರೆ.
ಹ್ಞೂ ಓಕೆ.
ನೀವೇನು ಐಟಮ್ ಹೇಳ್ತೀರಲ್ಲ ಅದನ್ನು ಅವ್ರು ಮಾಡಿ ನಿಮಗೆ ಕೊಡ್ತಾರೆ ಅವರು ಇಲ್ಲಿ. Madam full busy.
ಹ್ಞೂ ದುಡ್ಡು ಬರ್ಕೋತಾ ಇದ್ದಾರೆ ಅವರು.
ಇದು ಗೇರ್ ಬೀಜ, ಇದು ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಫ್ರೈ ಮಾಡಿದ್ದಾರೆ, ಚೆನ್ನಾಗಿದೆ. And you take rice like this and eat here.
gear ಬೀಜ chicken ಅನ್ನನೂ ಹಾಗೆ ತಿನ್ನೋದಾ?
ಹ್ಞೂ
ಅನ್ನ ಸಾರು ಮಿಕ್ಸ್ ಮಾಡ್ಕೊಳಲ್ವಾ?
ಹ್ಞೂ ಎಲ್ಲ ಹಿಂಗೆ ಚೈನೀಸ್ ತಿನ್ನುವ ನೋಡಿ, ವೈಟ್ ರೈಸ್ ಸಪ್ರೇಟ್ ತಿಂತಿರ್ತಾರೆ, ಇದು ಸಪ್ರೇಟ್ ತಿಂತಿರ್ತಾರೆ.
ಬಟ್ ರೈಸ್ ತಿನ್ನೋಕ್ಕೆ ಚಮಚ ಕೊಡಲ್ರಾ?
ಸೊ ಇದೆಲ್ಲ ಇಲ್ಲ, ಇದೇನು ಗೊತ್ತಾ, ಇದು ಸ್ಟಿಕ್ಕಿ ರೈಸ್ ಇದು ನೋಡಿ, ಇದು ಸ್ಟೈಕ್ ಸ್ಟಿಕ್ಕಿ ರೈಸ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಇದನ್ನು ಎಷ್ಟು ಬಾಯ್ಲ್ ಮಾಡ್ತಾರೆ ಅಂದರೆ ಅದು ಅಂಟ್ಕೊಳ್ಳುತ್ತೆ. ಆ್ಯಂಡ್ ಅದು ಇದು ಬೇರೆ ಥರದ ರೈಸ್ ಇದು, ಅಂದರೆ ಒಂಥರ ಹಿಂಗೆ ಅಂಟ್ಕೊಳ್ಳುತ್ತೆ.
ಹ್ಞೂ
ಹ್ಞೂ ಹಿಂಗೆ
ವಾವ್. ನೋಡಿ, ಇದು ಮೀನು. ಇಲ್ಲಿ ಹಾಂಗ್ಕಾಂಗಲ್ಲಿ ಸಮುದ್ರ ಜಾಸ್ತಿ ಇರೋದ್ರಿಂದ ನೋಡಿ ಮೀನು ಎಷ್ಟು ಚೆನ್ನಾಗಿ ತಂದು ಅದನ್ನು ರೆಡಿ ಮಾಡಿ ಇಟ್ಟರು. ಈಗ ಬಿಸಿ ಬಿಸಿ ಹೊಗೆ ಹೋಗ್ತಾ ಇದೆ ಈ ಮೀನಿನ ಐಟಮು, ಮೀನಿನ ಡಿಶ್ಶು. ಚಿಕನ್ ಇದೆ, ವೆಜ್ ಇದೆ. ಇಲ್ಲಿ ಆಲೂಗಡ್ಡೆ ಕ್ಯಾಪ್ಸಿಕಮ್ ಜಾಸ್ತಿ ಬಳಸ್ತಾರೆ, ವೆಜ್ ಇದೆ. ಇದೆಲ್ಲ ಚಿಕನ್ ಐಟಮ್ಸು. ಅಲ್ಲಿ ನೋಡಿ, ಅಲ್ಲಿ ಕಾರ್ನ್ ಐಟಮ್ಸ್ ಇದೆ ಆ ಥರ.
ತಗೋ ಹಿಂಗೆ ಇಲ್ಲ ಅಷ್ಟೇ ಬ್ಯಾಲೆನ್ಸ್ ನೆನ್ಪಿಟ್ಕೊ, ಒಂದು ಸ್ಟಿಫ್ ಆಗಿರಬೇಕು, ಒಂದು ವೇರಿಯಬಲ್ ಇರಬೇಕು.
This is fish.
ಇದು ಝೆನ್ ಇದೆ.
ಸಮುದ್ರದ ಮೀನು ಎಷ್ಟು ಚೆನ್ನಾಗಿ ಅವರು ಅವ್ರ ಮಸಾಲೆನ ಬಳಸಿ ನೀಟಾಗಿ ಮಾಡ್ಕೊಂಬಂದ್ರು ಅವರು.
ಚಿಕನ್ ಫಿಶ್ ಇಲ್ಲ, ಟೇಸ್ಟ್ ಫಿಶ್ ಚಿಕನ್ ಇದು. ನೀನು ತಿಂತೀಯನಮ್ಮ ಕ್ಯಾಪ್ಸಿಕಮ್ಮು?
狗一樣咁食嘢，我就俾好似狗一樣喺出邊住。
ನಮಗೆ ಕಡ್ಡಿಲಿ ತಿನ್ನಕ್ಕೆ ಬರಲ್ಲ, ಕಡ್ಡಿ ಕೊಡ್ತಾರೆ ಅವರು. ನೋಡಿ, ಕಡ್ಡಿ ತಂದು ನಮ್ಮ ಹೋಟೆಲ್ಗಳಲ್ಲಿ ಚಮಚದೆಲ್ಲ ಇಟ್ಟಿರ್ತಾರಲ್ಲ, ಆ ಥರ ಇಟ್ಬಿಡ್ತಾರೆ ಕಡ್ಡಿ ಅವರು. ಆದರೆ ನಮ್ಮ ಕಡ್ಡಿಲಿ ತಿನ್ನಕ್ಕೆ ಬರಲ್ಲ. ನಮ್ಮ ಗಿರೀಶ್ ಅದು ಹೆಂಗೋ ಕಲ್ತ್ಬಿಟ್ಟಿದ್ದಾರೆ ಕಡ್ಡಿಲಿ ತಿನ್ನೋದು. ನಾನಂತೂ
ನಾನು ಎಲ್ಲಿಂದ ಕಲಿತೆ ಗೊತ್ತಾ? ಕಿಲ್ ಬಿಲ್ ನೋಡಿದಾಗ ನಾನು ಫುಲ್ ಇನ್ಸ್ಪೈರ್ ಆಗಿದ್ದೆ.
Kill Bill, Tarantino Tarantino film Kill Bill.
ಹಾಂ ಹೌದು, film ನನಗೆ ನನ್ನ ಫ್ರೆಂಡ್ ಒಬ್ಬನ ತೋರಿಸಿದ್ದ, ಫುಲ್ ಇನ್ಸ್ಪೈರ್ ಆಗಿ ಅವತ್ತಿಂದ ಚೈನೀಸ್ ಜಾಪನೀಸ್ ಕಲ್ಚರ್ ಬಗ್ಗೆ ಓದಿ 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 ಆಗ ಅರ್ಥ ಮಾಡ್ಕೊಂಡು.
ಹಾಂ ಹ್ಞೂ
ಬಿಸಿಲಿದೆ, ಫುಲ್ ಇದೆ.
ಹ್ಞೂ ಚಿಕನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ನಿನ್ನೆಯಿಂದ ತಿಂದು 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 ನಾಲ್ಗೆನೇ ಇಲ್ಲಿನ ಟೇಸ್ಟ್ಗೆ ಹೋಗ್ಬಿಟ್ಟಿದೆ ನಮಗೆ. ಸಖತ್ತಾಗಿ ಅನ್ನಿಸ್ತಾ ಇದೆ. ಏನು ಮನೇನ ವೈಟ್ ರೈಸ್ ತಿಂತಾ ಇದೆ, ಸಾಂಬಾರಲ್ಲಿ ಇದಕ್ಕೆ?
ಅಣ್ಣ, ಎಲ್ಲದು ಮೂಳೆ ಕಾಲು ಬಗೆಹರಿಯುವುದಿಲ್ಲ, ಹಂಗಾಗಿ ಅನ್ನ ಚೆನ್ನಾಗಿದೆ, ರೇಷನ್ ಅಕ್ಕಿ ಥರ.
ಹಾಂ, ಬಿಳಿ ಅನ್ನ ತಿಂತಾ ಇದೆ.
ಇದನ್ನು ನಮ್ಮ ಕಡೆ ಏನೂ ಅಲ್ಲಲ್ಲ, ಯಾಕಂದ್ರೆ ನಾವು ಇದನ್ನು ಬೇರೆ ರೀತಿ ಮಾಡ್ತೀವಿ. ಇದು ಹಂದಿ ಬಾಡಿದ್ದು ಪೋರ್ಕು.
ಹಂದಿ ಬಾಡು. ಓ ಹ್ಞೂ
ಸೊ ಪಿಗ್ ಮಟನ್ ಅಂತ ತೇಜಸ್ವಿ ಏನು ಫೇಮಸ್ ಮಾಡಿದ್ರು ಆ ರೀತಿಯ ಒಂದು ಊಟ ಇದು.
ಹಾಂ ಓಕೆ
ಸೊ ಅದನ್ನು ಎಲ್ಲರೂ ತಿಂತಾಯಿದ್ವಿ.
ಓಕೆ.
ಸೊ ಎಲ್ಲರೂ ಅಂದರೆ ತಿಂತವ್ರೆ ನಾವಿಬ್ಬರು ಇಂಡಿಯಾರು ತಿಂತಿದ್ದಲ್ಲ.
ನಾವಿಬ್ಬರೇ ಇಲ್ಲಿ, ನಾನು ನಮ್ಮ ಗಿರೀಶ್ ಸರ್ ಯಾವುದೇ ಭೇದ ಭಾವ ಇಲ್ಲದೆ ತಿಂತೀವಿ. ನಮ್ಮ ಮಿಕ್ದವ್ರನ್ನ ನೋಡಿ ಹೆದರ್ಕೊಂಡು ಓಡ್ತಾ ಇದ್ದಾರೆ ಪೂರ್ತಿ ಬೇಕರಿ ಐಟಮ್ಸ್ ತಿನ್ನಕ್ಕೆ ಅಂತ. ಬಾಯ್ ಬಾಯ್. ಅದು ಪೋರ್ಕು ಕೆಂಪಿರೋದು, ಈ ಬ್ಲೂ ಕಲರ್ ಇರೋದು ಬದನೆಕಾಯಿ.
ಹಾಂ, ಬದನೆಕಾಯಿ. ಸೊ ಬದನೆಕಾಯಿ ಗೊಜ್ಜನ್ನು ನಾವೀಗ ಮಿಕ್ಸ್ ಮಾಡಿಕೊಂಡು ಅನ್ನ ಜೊತೆ ತಿಂತಾ ಇದೀವಿ.
ಬದನೆಕಾಯಿ ಗೊಜ್ಜು ಜೊತೆಗೆ ತಾಯ್ ಪೋರ್ಕ್ ಚಾಪ್ ತಿನ್ನೋಣಂತೆ. ಮಸಾಲೆ ಸೇಮ್, ಸೋಯಾ ಆಯಿಲಲ್ಲಿ ಫ್ರೈ ಮಾಡೋದು, ಮಸಾಲೆ ಸೇಮ್ ಇದೆ. ತಾಯಿ ಪೋರ್ಕ್ ಚಾಪ್ ಟ್ರೈ ಮಾಡೋಣ ಒಂದ್ಸಲ. ಪೋರ್ಕ್ ತುಂಬ ಚೆನ್ನಾಗಿ ಬೇಯಿಸ್ತಾರೆ ಇವರು, ಬಹುಶಃ ಹಬೆಲ್ ಬೇಯಿಸ್ತಾರೆ ಅನಿಸ್ತಾರೆ ಇವರು. ಲಾಂಗ್ ಬವಾಯ್ ಕಿಚನಲ್ಲಿ ಒಳ್ಳೆ ಉಪಹಾರ, ಬೆಳಗಿನ ಟಿಫನ್ ಆಯಿತು ಸರ್. ತುಂಬ ಚೆನ್ನಾಗಿತ್ತು ಸರ್ ಉಪಹಾರ.
ಅದು ಬೈವೇ ಇರಬೇಕದು, ಲಾಂಗ್ ಬೈವೇ.
By way ಓಕೆ.
ಹಾಂ,
ಅಯ್ಯೋ, ಯಾವ ಭಾಷೆ ಮಾತಾಡ್ತಾರೆ ಸರ್ ಈ ಹಾಂಗ್ಕಾಂಗ್ ಜನ?
ಇದು I think ಎರಡು ಇರ್ತದೆ, ಒಂದು ಮ್ಯಾಂಡರಿನ್ನು, ಇನ್ನೊಂದು ಅದರಲ್ಲೇ ಸಬ್ ಇದು ಬರುತ್ತೆ, ಆಮೇಲೆ ಚೈನೀಸ್ ಏನೋ ಇರುತ್ತೆ, ನಾ ಅಷ್ಟು ಸ್ವಲ್ಪ ಇದು ಮಾಡೋದು. ಬಟ್ ಇಂಗ್ಲೀಷ್ ಅಂತೂ ಇಲ್ಲಿ ಅವರಿಗೆ ಪದಗಳು ಅರ್ಥ ಆದರೆ ಹೆಚ್ಚು ಅನ್ಕೋತೀನಿ. ಅವರು ಬಹುಶಃ ಇಂಗ್ಲೀಷಲ್ಲಿ ಬರ್ದಿರೋದು ಅವರ ಭಾಷೆ ಬರ್ದೇ ಇರೋರಿಗೆ ಬನ್ನಿ ಅಂತ, ಮತ್ತು ಹೆಚ್ಚಿನಾಗಿ ಅದೇ ಇದೆ. ಆ್ಯಂಡ್ ಅದೇ ಸ್ಥಳೀಯ ಭಾಷೆಯಲ್ಲಿ ಇದಾಗಲಿ, ಕೊರಿಯಾ ಆಗಲಿ, ಜಪಾನ್ ಆಗಲಿ, ಇವನ್ ದುಬೈ ಆಗಲಿ, ಅವರ ಭಾಷೆಯನ್ನು ಅವ್ರು ಬಿಟ್ಕೊಡದೇ ಇರೋದಕ್ಕೆ ಅವ್ರು ಬೆಳೆದಿರೋ ಲೆವೆಲ್ಗೂ ನಾವು ಹೇರಿಕೆ ಮಾಡಿಕೊಂಡು ಮಾನಸಿಕವಾಗಿ ಆಳುಗಳಾಗಿರೋದಕ್ಕೂ ಗುಲಾಮರಾಗಿರೋದಕ್ಕೂ ವ್ಯತ್ಯಾಸ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಟ್ ತುಂಬ ಆರೋಗ್ಯಕರವಾದ ಊಟ ಇತ್ತು. ಅಂದರೆ ಇನ್ನೂ ನಾವು ಬಹುಶಃ ಬೇಗ ಬಂದ್ವಿ. ಈಗಲೂ ನೀವು ನೋಡಿದ್ರೆ ತುಂಬ ಚೆನ್ನಾಗಿ ನೋಡಿ, ಅಲ್ಲಿ ಮೊಟ್ಟೆದೊಂದು ಐಟಮ್ಸ್ ಇದೆ, ಹಾಗೆ ಅಲ್ಲಿ ತರಕಾರಿ ಬ್ರಾಕ್ಲಿ ವಿತ್ ಸ್ಪಿನೇಚ್ ಇದೆ, ಇದು ಶ್ರಿಂಪ್ಸ್ ಇದೆ.
ಮೀನಿದೆ, ಒಳ್ಳೆ ಸಮುದ್ರದ ಮೀನುಗಳಿದಾವೆ.
ಮೀನುಗಳಿವೆ.
ಹ್ಞೂ ನೋಡಿ, ಪೋರ್ಕು ನಮ್ಮ ಕಡೆನೂ ಪೋರ್ಕ್ ಮಾಡ್ತಾರೆ, ಇಲ್ಲೂ ಕೂಡ ಪೋರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವಾವ್.
ಆಮೇಲೆ ಶುಚಿ ಅನ್ನೋದಿದೆಯಲ್ಲ, ಶುಚಿತ್ವ, ಅವರ ನೀಟ್ನೆಸ್ಸು ಅದು ಕೊಡಬೇಕು.
ಹಾಂ
ನಾನು ಅದೇ ಯೋಚಿಸ್ತಾ ಇದ್ದೆ, ಇಂಥ ಒಂದು ಇದರಲ್ಲಿ ನಮಗೆಲ್ಲೂ ಡಸ್ಟ್ಬಿನ್ನು ಅಥವಾ ಇದುಗಳು ರಾಶಿಯಾಗಿ ಬಿದ್ದಿಲ್ಲ. ಹಾಗಂತ ಕಾ ನಮ್ಮಲ್ಲಿ ಡಸ್ಟ್ಬಿನ್ ಪಕ್ಕನೇ ಕಸ ತುಂಬಿಸೋಂಗೆ ಇವ್ರು ಯಾರು ಕಸನೂ ಹಾಕಲ್ಲ.
ಹೌದು. ಹ್ಞೂ
ಇವರು ಅವರ ದೇಶವನ್ನು ಪ್ರೀತಿಸೋದು ಈ ರೀತಿಯಿಂದ, ಅಂದರೆ ಅದನ್ನು ಶುಚಿಯಾಗಿಡಬೇಕು ಅಂತೇಳಿ ಯಾರು ಕಸ ಬಿಸಾಕಲ್ಲ, ಕಸವನ್ನು ಎತ್ತಿಟ್ಕೋತಾರೆ.
ಹ್ಞೂ
ಆಮೇಲೆ ಎಲ್ಲರೂ ನಡೀತಾರೆ, ಇಲ್ಲಿ ನಡೀತಾರೆ ನಡೀತಾರೆ ನಡೀತಾರೆ, ಅದೊಂದು ಖುಷಿ ಇದರಲ್ಲಿ.
ಹ್ಞೂ
ಎಲ್ಲಕ್ಕಿಂತ ಹೆಚ್ಚಾಗಿ ಸೀನಿಯರ್ ಸಿಟಿಸನ್ಸೇ ಎಲ್ಲರೂ ನಡೀತಿರ್ತಾರೆ, ವಾಕ್ ಮಾಡ್ತಿರ್ತಾರೆ. ಬೆಳಗ್ಗೆಯಿಂದ ಎಲ್ಲ ಹೊರಗಿಡ್ತಾರೆ. ಸಂಜೆ ಆದ್ಮೇಲೆ ಬಹುಶಃ ಚಳಿ ಆಗೋದಕ್ಕೆ ಸೂರ್ಯ ಇದ್ದಾಗಲೇ ಇಲ್ಲಿ ಇವರುಗಳಿಷ್ಟು ನಡೀತಾ ಇರ್ತಾರೆ. ನಮ್ದು ಬೆಂಗಳೂರಲ್ಲಿ ದೊಡ್ಡದೇನಾಗತ್ತೆ ಅಂದರೆ, ನಾವು ಫುಟ್ಪಾತ್ಗಳೆಲ್ಲವೂ ಆಕ್ಯುಪೈ ಮಾಡಿದೆ. ಯಾರೋ ಅಲ್ಲಿ ಕಾಂಟ್ರಾಕ್ಟರ್ದು ಇದು ನಡೀತಾರೆ, ಕನ್ಸ್ಟ್ರಕ್ಷನ್ ನಡೀತಿದ್ರೆ ಕಸ ಎಲ್ಲ ಹಾಕ್ಬಿಟ್ಟಿರ್ತಾನೆ, ಫುಟ್ಪಾತ್ ಒಡೆದೋಗಿರುತ್ತೆ, ಅಂಗಡಿ ಹಾಕೋಬಿಟ್ಟಿರ್ತಾನೆ.
ಯಾರೋ ಅಂಗಡಿ ಹಾಕೊಂಡ್ಬಿಡ್ತಾನೆ.
ಸೊ ಅದೆಲ್ಲದಕ್ಕೂ ಒಂದು ಶಿಸ್ತುಬದ್ಧವಾಗಿ ಮೇಂಟೈನ್ ಮಾಡಬೇಕು ಅಂತ ಜನರ ಮನಸ್ಸಲ್ಲಿ ಎಲ್ಲಿ ತನಕ ಬರಲ್ವೋ ಅಲ್ಲಿ ತನಕ ನಮ್ಮ ದೇಶ ಪ್ರೇಮ ಎಲ್ಲ ಹುಸಿ ಆಡಂಬರ ಅಷ್ಟೆ. ಕಾಪಾಡಬೇಕು ಅಂತ ನಮಗೆ ಎಲ್ಲಿ ತನಕ ಬರಲ್ಲ, ನಮ್ಮೂರು ನಮ್ಮ ತನವನ್ನು ಕಾಪಾಡ್ಕೋಬೇಕು ಅನ್ನೋದು ಅದು ತುಂಬ ಮುಖ್ಯ ಆಗುತ್ತೆ.
ಅಂದರೆ ಒಂದು ನಾಗ ಸಾಮಾನ್ಯ ನಾಗರಿಕ ಪ್ರಜ್ಞೆ, ಎ ಕಾಮನ್.
ಹೌದು, ನಾಗರಿಕತೆ. ದೇಶ ಅಂದರೆ ಜನನೇ, ದೇಶ ಅಂದ್ರೇ ಜನ. ಸೊ ಜನರನ್ನು ಪ್ರೀತಿಸ್ಬೇಕು, ಜನರು ದೇಶವನ್ನು ಪ್ರೀತಿಸ್ಬೇಕು ಅಂತ ಜನರು ಇನ್ನೊಬ್ಬರು ಮನುಷ್ಯನ ಪ್ರೀತಿಸ್ಬೇಕು, ಶುಚಿಯಾಗಿಡಬೇಕು, ಅವರಿಗೆ ಅದಿಡಬೇಕು, ಆರೋಗ್ಯದ ಸೆನ್ಸು. ನಾವು ಆಗಲೇ ಮಾತಾಡ್ತಾ ಇದ್ವಿ, ಇಲ್ಲಿ ಶಾಲೆ ಮಕ್ಕಳಿಗೆ ಎರಡು ಪೀರಿಯಡ್ ಮಧ್ಯೆ ಒಂದ್ಸಲ, ಅಂದರೆ ಹತ್ತತ್ರ ನಲ್ವತ್ತು ನಿಮಿಷ ನಲ್ವತ್ತು ನಿಮಿಷ ಆದರೆ ಒಂದ್ಸಲ ಬೆಲ್ ಹೊಡೆಯುತ್ತಂತೆ. ಐದು ಹತ್ತು ನಿಮಿಷ ಎದ್ದುಕೊಂಡು ಎಲ್ಲ ಮಕ್ಕಳು ಎಕ್ಸಸೈಸ್ ಮಾಡಲೇಬೇಕು, ಅಂದರೆ ಸ್ಟ್ರೆಚ್ ಮಾಡಬೇಕು, ಜಂಪ್ ಮಾಡಲೇಬೇಕು. ಸೊ ಇಡೀ ದಿವಸದಲ್ಲಿ ಅವ್ರು ಏನಿಲ್ಲ ಆದರೂ ಒಂದು ನಾಲ್ಕು ಸಲ ಆದರೂ ಸ್ಟ್ರೆಚ್ ಮಾಡ್ಕೊಂಡು ಜಂಪ್ ಮಾಡ್ತಾರೆ. ಸೊ ಹೀಗಾದಾಗ ಏನಾಗುತ್ತೆ, ಅವರಲ್ಲಿ ಸೆನ್ಸೇ ಏನು ಬರುತ್ತೆ ಅಂತ ಹೇಳಿದರೆ, ದಿನ ಸ್ಟ್ರೆಚ್ ಆಗಬೇಕು, ವಾಕ್ ಮಾಡಬೇಕು, ಅದು ಎಕ್ಸಸೈಸ್ ಮಾಡಬೇಕು ಅನ್ನೋದು ಅವರನ್ನು ಸಣ್ಣ ವಯಸ್ಸಲ್ಲೇ ಅವರ ತಲೆ ಒಳಗೆ ಹಾಕಿದಾಗ ಅವರು ಆರೋಗ್ಯಕರವಾಗಿ ಇರುವಂತಹ ಜೀವನವನ್ನು ಬದುಕಲಿಕ್ಕೆ ಪ್ರ ಪ್ರಯತ್ನಿಸ್ತಾರಲ್ವಾ. ಇದೆಲ್ಲಕ್ಕಿಂತ ನಂಗೆ ಖುಷಿಯಾಗೋದು ಈ ಮಕ್ಕಳಪ್ಪ. ತಗೊಳ್ಳಿ ಮೇಡಮ್, ಏನು ತಿಂತಿದ್ರೆ?
ಗೆಣಸು.
ಏನು
ನಿನ್ನೆ ರಾತ್ರಿ ಹುಡ್ಕೊಂಡ್ ಬಂದ್ವಲ್ಲ, ಸೊ ಬೇಸಿಗೆಗೆ ಇದು ಒಂಥರ ನಮಗೆ ಉಪ್ಪಿಟ್ಟು ಕಾಂಕ್ರೀಟ್ ಆದಂಗೆ ಆಗುತ್ತಲ್ಲ, ಹಾಗೆ ಗೆಣಸೆ ಒಳ್ಳೇದು ಅಂತ ಅನಿಸ್ತು.
ಮತ್ತೆ ಗೆಣಸಿಗೆ ಬಂದ್ರ?
ಗೆಣಸಿಗೆ ಬಂದಿದ್ದೀವಿ ನೋಡಿ, ಗೆಣಸು ತಿಂತಾ ಇದೀವಿ,
ಗುಡ್.
ಚೆನ್ನಾಗಿದೆ.
ಅದೇನು ಗೆಣಸಿನ ಸಿಪ್ಪೆನಾ ಅದು?
ಹ್ಮ್ ಗ್ರಿಲ್ ಮಾಡಿದಾರೆ ಅವ್ರು ಅದನ್ನ. ನೋಡಿ, ಒಳಗಡೆ ಮಡಿಕೆ ತರ ಓಪನ್ ಮಾಡಿದ್ರೆ ಗೆಣಸಿದೆ ಒಳಗಡೆ,
ಓ ಗುಡ್.
ತುಂಬಾ ಚೆನ್ನಾಗಿದೆ. ಇದಕ್ಕೆ ನೀರ್ ಹಾಕದೆ ಬೇಯಿಸಿದಾರೆ ಅವರು, ತುಂಬಾ ಚೆನ್ನಾಗಿದೆ.
ವಾವ್, ತುಂಬ ಚೆನ್ನಾಗಿದೆ.
ನಮ್ಮ ಇಂಡಿಯನ್ ಟೇಸ್ಟ್ಗೆ ಬೇಸಿಕ್ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಇದು ಸಾಕು.
ಹೌದು, ಹಾಂಗ್ಕಾಂಗ್ನಲ್ಲಿ ಒಂದು ರೋಡ್ಗೆ ಹೆಸರು ಬ್ಯಾಟ್ರಿ ಸ್ಟ್ರೀಟ್, ಬ್ಯಾಟ್ರಿ ರಸ್ತೆ ಅಂತ. ಬಹುಶಃ ಈ ರಸ್ತೆ ತುಂಬ ಬರೀ ಬ್ಯಾಟ್ರಿಗಳೇ ಸಿಗ್ಬೋದೇನೋ. ಇದು ಬಹುಶಃ ಹಾಂಗ್ಕಾಂಗ್ನ ಆಸ್ಪತ್ರೆ ಇರಬೇಕು, ಕ್ಲಿನಿಕ್ಕು. ಯಾಕಂದರೆ ಇಲ್ಲಿ ಬರೆದಿದ್ದಾರೆ ಶುನ್ವಾ ಚೈನೀಸ್ ಮೆಡಿಕಲ್ ಟ್ರೀಟ್ಮೆಂಟ್ ಇದು ಇಲ್ಲಿ.
ಇವ್ರದ್ದು ನಮ್ಮ ಥರ ಔಷಧಿಗೆ ಔಷಧಿ ಅಕ್ಯುಪಂಚರ್ ಕೊಟ್ಟು ನರಗಳನ್ನೆಲ್ಲ ಸಡಿಲಗೊಳಿಸೋದು, ಮಸಾಜ್ ಮಾಡಿ ಮಾಂಸ ಮತ್ತು ರಕ್ತದ ಒತ್ತಡಗಳನ್ನು ಕಮ್ಮಿ ಮಾಡೋದು, ಬೋನ್ ಸೆಟ್ಟಿಂಗ್ ನಮ್ಮಲ್ಲೂ ಮಾಡ್ತಾರಲ್ಲ, ಮೂಳೆ ಸೆಟ್ ಮಾಡುವಂಥದ್ದು.
ಹಾಂ, ಪುತ್ತೂರು ಬೋನ್ ಕಳ್ಳ ಸೆಟ್ಟಿಂಗು.
ಆಮೇಲೆ ಹಾಂ, ಮ್ಯಾನಿಪುಲೇಷನ್ ಅಂತ ಹೇಳಿದರೆ ಇದಕ್ಕೆ ಚೀಟ್ ಮಾಡೋದು. ಅಂದರೆ ದೇಹಕ್ಕೆ ಈ ಭಾಗದಲ್ಲಿ ಕೈಯಲ್ಲಿ ನೋವಾಗ್ತಿದೆ ಅಂತ ಹೇಳಿ ಚೀಟ್ ಮಾಡಿದಾಗ ರಕ್ತ ಆ ಕಡೆ ಹೋಗುತ್ತೆ.
ಹಾಂ,
ಆವಾಗ ಇದು ಏನದು ಕಾಲನ್ನು ಮ್ಯಾನಿಪುಲೇಟ್ ಮಾಡೋದು. ಸೊ ಒಂಥರ ಬಾಡಿ ಒಳಗಿಂದ ಕನ್ಫ್ಯೂಸ್ ಆದರೂ ರಕ್ತ ಸಂಚಾರ ತೀವ್ರವಾಗೋದ್ರಿಂದ ಅದು ಇದರಾಗುತ್ತೆ. ಸೊ ಆ ಥರದ ಒಂದು ಇದು ಕಾನ್ಸಂಟ್ರೇಟೆಡ್ ಹರ್ಬ್ ಅನ್ನೋದು ನಮ್ಮಲ್ಲಿ ಆಯುರ್ವೇದ ಇದ್ದಂಗೆ ಇವ್ರದ್ದು ಎಲ್ಲ ರೀತಿಯ ಏನದು ಎಲೆ, ಮರ ಟೊಂಗೆ, ಬೇರುಗಳು ಹಾಕಿ ಒಂದು ಇದು ಮಾಡ್ತಾರೆ, ಡ್ರಿಂಕ್ ಮಾಡ್ತಾರೆ.
ಬ್ಯೂಟಿ ಆ್ಯಂಡ್ ಸ್ಲಿಮ್ಮಿಂಗ್. ಹ್ಞೂ ಓಕೆ, ಇದೊಂಥರ ನೇಚರ್ ಥೆರಪಿ ಥರ, ಚೈನೀಸ್ ನೇಚರ್ ಥೆರಪಿ ಕ್ಲಿನಿಕ್ಕು.
ಹ್ಞೂ ನಮ್ಮ ರಾಧಾರಾಣಿಯವರು ಫುಲ್ ಚೈನೀಸ್ ಹುಡುಗಿ ಆಗಿಬಿಟ್ಟಾರೆ ಇವತ್ತು.
ನಾನು ಸೀರಿಯಸ್ ನಿಂಗೆ ತಿರುಗಿದ ತಕ್ಷಣ ಅಂಥದ್ದು ಯಾವುದೋ ಬರ್ತಾಯಿದೆ ಅಂದ್ಕೊಂಡೆ ಈ ಪೀಸು.
ಮುಚ್ಚುಮರೆಯಿಲ್ಲದೆಯೇ
ಬನ್ನಿ, ನನ್ನ ತೇಜಸ್ವಿ ನಾಟಕದ ತಾಲೀಮು ರಿಹರ್ಸಲ್ಸ್ ಶುರು ಮಾಡೋಣ ಹೋಟ್ಲು ರೂಮಲ್ಲಿ.
ಅಡ್ರೆಸ್ಸಾ?
ಎಲ್ಲವನು
ಅದೇ ಈ ಮೂಡಿಗೆರೆ ಹೋಗಿ.
ಅಲ್ಲಿರೋ ಮರನೆಲ್ಲ ಕಡಿಯೋದನ್ನ ನಿಲ್ಸಕ್ ಹೋಗಿದ್ದಲ್ವಾ?
ಬಿಚ್ಚಿಡುವೆವೋ ಗುರುವೇ
ಕೆಲವರಿಗೆ ಅಚ್ಚರಿ, ಕೆಲವರಿಗೆ ಅಸಡ್ಡೆ.
ಅವನಿರೋ ಕ್ಲಾಸಲ್ಲಿ ಯಾವಾಗ್ಲೂ ಕಾಮಿಡಿ ಆಗ್ತಾನೆ ಇರುತ್ತಂತೆ.
ನಾವೆಲ್ಲರೂ ಬದಲಾವಣೆಗೆ ಬದಲಾವಣೆ ಬಗ್ಗೆ ಯೋಚನೆ ಮಾಡಲೇಬೇಕಾಗಿದೆ.
ಅಂತರಾತ್ಮ ಅಂತರಾತ್ಮ.
ಇದು ಕಾರ್ ಬಂತು. ಈ ಕಾರು ಈ ಹೋಟೆಲ್ದು, ಟ್ರಾವೆಲ್ ಕಂಪ್ನಿಯದ್ದು. ಇಲ್ಲಿ ಕಾರ್ಗಳನ್ನು ವಾಶ್ ಮಾಡ್ತಾರೆ ಸ್ನೇಹಿತರೆ. ಕಾರ್ಗಳನ್ನು ನೀಟಾಗಿ ತೊಳೆದು ಅದನ್ನು ವ್ಯಾಕ್ಯೂಮಲ್ಲಿ ಡ್ರೈ ಮಾಡ್ತಾರೆ ನೋಡಿ. ಅದಕ್ಕೆ ಕಾರ್ಗಳನ್ನ ತಂದು ತಂದು ನಿಲ್ಲಿಸ್ತಾ ಇದ್ದಾರೆ. ಇವೆಲ್ಲವೂ ಹೈ ಎಂಡ್ ಕಾರ್ಸು ಇಲ್ಲಿ ಟ್ಯಾಕ್ಸಿಯಾಗಿ ಬಳಸ್ತಾರೆ ಹೋಟೆಲ್ಗಳಲ್ಲಿ. ಸೊ ಟೊಯೋಟಾ ಕಂಪ್ನಿಯವು ನೋಡಿ, ಇಲ್ಲಿ ಅದನ್ನು ನೀರಾಗಿ ತೊಳೆದಿದ್ದಾರೆ. ಈಗ ಅದನ್ನು ವ್ಯಾಕ್ಯೂಮಲ್ಲಿ ಅದನ್ನು ಒಣಗಿಸ್ತಾ ಇದ್ದಾರೆ. ನೀವು ಇಲ್ಲಿ ಎದುರುಗಡೆ ನೋಡ್ತಾ ಇದ್ದೀರಲ್ಲ ಈ ಅಂಗಡಿ, Lisa laundry and dry cleaning shop. ಇಲ್ಲಿ ಬಟ್ಟೆಗಳನ್ನು ತೊಗೊಂಡು ಕ್ಲೀನ್ ಮಾಡಿ ವಾಶ್ ಮಾಡಿ ಕೊಡ್ತಾರೆ ನಿಮಗೆ ಡ್ರೈ ಕ್ಲೀನಿಂಗು. ನಮ್ಮ ಬಟ್ಟೆ ಏನಾದರೂ ವಾಶ್ ಮಾಡ್ತೀರಾ ಅಂತ ಕೇಳೋಕ್ಕೆ ಅಂತ ಹೋಗಿದ್ವಿ. ಆ ರೇಟ್ ಕೇಳಿ ಎದುರ್ಕೊಂಡು ನಾವು ವಾಪಸ್ ಬಂದ್ವಿ. ಯಾಕೆ ಅಂತಂದರೆ ಒಂದು ಬಟ್ಟೆನಾದ್ರು ಕೊಡು, ಆರು ಬಟ್ಟೆನಾದ್ರು ಕೊಡು, ಒಂದು ಬಟ್ಟೆಯಿಂದ ಆರು ಬಟ್ಟೆವರೆಗೂ ನಲ್ವತ್ತು ಡಾಲರ್ ಅಂತ ಹೇಳಿದ್ರು. ಸೊ ನಲ್ವತ್ತು ಡಾಲರ್ ಅಂದರೆ ಒಂದು ಡಾಲರಲ್ಲಿ ಹನ್ನೊಂದು ರೂಪಾಯಿ ಐವತ್ತು ಪೈಸೆ, ಅಂದರೆ ಹನ್ನೊಂದು ರೂಪಾಯಿ. ಅಲ್ಲಿಗೆ ನಮಗೆ ಅದೊಂದು ನಾನ್ನೂರೈವತ್ತು ರೂಪಾಯಿ ಖರ್ಚು ಬರುತ್ತೆ. ಹಾಗಾಗಿ ಬಟ್ಟೆ ಒಗಿಸ್ಕೊಳ್ಳೋಕೆ ನಾನ್ನೂರೈವತ್ತು ರೂಪಾಯಿ ಕೊಡಬೇಕು ಅಂತ ಹೇಳಿ ನಾವು ಕೊಟ್ಟಿಲ್ಲ. ಸೊ ಹಾಗಾಗಿ Lisa laundry and dry cleaning ಶಾಪಲ್ಲಿ ಒಂದು ಬಟ್ಟೆ ಒಗಿಸ್ಕೊಳ್ಳಿ ಅಥವಾ ಆರು ಬಟ್ಟೆ ಒಗಿಸ್ಕೊಂಡ್ರು ನಿಮಗೆ ನಲ್ವತ್ತು ಡಾಲರ್ ದುಡ್ಡು ಕೊಡಬೇಕು. ಮೇಡಮ್, ಹೇಗೆ ಅನ್ನಿಸ್ತಾ ಇದೆ ಹಾಂಗ್ಕಾಂಗು?
ನೀವ್ ಹೇಳ್ಬೇಕು ಸರ್, ಹೇಗ್ ಅನಿಸ್ತಿದೆ ನಿಮ್ಗೆ?
ಓ ಹೌದಲ್ಲ, ನಾನು ಹೇಳ್ಬೇಕು ಕರೆಕ್ಟು. ಆ್ಯಕ್ಚುಲಿ ಹಾಂಗ್ಕಾಂಗ್ ನಮಗೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಭಾಳ ಧನ್ಯವಾದ ಮೇಡಮ್ಗೆ.
ಎಂಜಾಯ್ ಮಾಡಿ ಸರ್. ಈಗ ಲಂಚ್ ಹೋಗೋಣ.
ಯಾ ಶೋ ಓ why not, ಖಂಡಿತ.
ಏನ್ ಊಟ ಮಾಡ್ಬೇಕು ಅಂತಿದ್ದೀರಾ ಎಲ್ಲ?
ಒಂದು ವಿಷಯ ಏನಂತಂದರೆ, ನಮಗೆ ನಾವು ಮತ್ತು ನಮ್ಮ ಗಿರೀಶ್ ಸರ್ಗೆ ಯಾವ ಊಟ ಕೊಟ್ಟರು ನಾವು ಆರಾಮಾಗಿ ತಿಂತಾ ಇದ್ದೀವಿ. ಯಾಕಂದರೆ ನಾವಿಬ್ಬರು ಸರ್ವಭಕ್ಷಕರಾಗ್ಬಿಟ್ಟಿದ್ದೀವಿ. ಬೇರೆ ಕೆಲವರಿಗೆ ಇಲ್ಲಿ ಭಾಳ ತೊಂದರೆ ಆಗ್ತಾ ಇದೆ. ಸೊ ಹಾಗಾಗಿ ಅವ್ರು ನೀವು ಯಾವ ಊಟ ಕೊಡಿಸ್ತೀರಿ ಅಂತ ಅನ್ನೋದ್ರ ಮೇಲೆ ನೋಡಿ, ಅವ್ರ ಪಾಪ ಅವ್ರ ಮುಖಗಳು ನೋಡಿದ್ರೆ ಏನು ಕೊಡಿಸ್ತಾರೆ.
ಯಾರು ಸರ್ ಇದು ಹಾಂಗ್ಕಾಂಗ್ ಸುಂದ್ರಿ?
ಬಹುಶಃ ಇವರು ಹಾಂಗ್ಕಾಂಗ್ನ ಮಿಸ್ ವರ್ಲ್ಡ್ ಇರಬೇಕು.
ರಾಧಾ ರಾಣಿಯವರು.
ಓಹೋ, ಗೊತ್ತೇ ಆಗ್ತಾ ಇಲ್ಲ. ತಮಿಳ್ ಸಿನಿಮಾ ಥರ ಕನ್ನಡಕ ಹಾಕೊಂಡ್ರೆ ಗೊತ್ತಾಗಲ್ಲ, ಕನ್ನಡಕ ತೆಗೆದ್ರೆ ಗೊತ್ತಾಗುತ್ತೆ.
ನೋಡಿ, ರಾಧಾರಾಣಿ ಅವ್ರ ಅಕ್ಕ ಅಲ್ಲಿ ಹೋಗ್ತಾವ್ರು ನೋಡಿ ಅಲ್ಲಿ. ಹೋಗೋಣ.
ಹೋಗೋಣ ಸರ್, ಬನ್ನಿ. ಇದು ಚೈನೀಸ್ ರೆಸ್ಟೋರೆಂಟ್ ಇದು.
ನಾವು ಒಂದು ಚೈನೀಸ್ ರೆಸ್ಟೋರೆಂಟ್ಗೆ ಬಂದ್ವಿ ನಾವು ಊಟಕ್ಕೆ.
Five five is okay.
Four oh five.
Four five, yes.
Four oh five.
Okay.
No fish, no beef, no pork, no fish, no fish sauce.
Yes. Hmm okay.
Four oh five is okay. So how many? Four five, four five. How many?
Give give us uh, one first.
One, one.
One one okay.
Okay, four five.
And this one fried noodle with vegetable, no meat.
No meat. Okay.
Coffee Giri ಸರ್ದು ಕಾಫಿ ಇದೆ. ಅದೇ ನಿಮ್ಗೆ ಕಾಂಪ್ಲಿಮೆಂಟ್ರಿ ಒಂದು ಬರುತ್ತಲ್ಲ ನೋಡಿ. ನಾವು ಕೈಯಲ್ಲಿ ತಿನ್ನಕ್ಕೆ ಹೋದ್ವಿ, ಈ ಟೇಬಲ್ಗೆ ಅಂಟ್ಕೊಂಡೆ ನಿನ್ನೆ ಏನದು ಸ್ಪೂನು ಅದೆಲ್ಲ ಇರುವಂಥದ್ದು ಇದೆ ನೋಡಿ.
ಇಲ್ಲಿರುತ್ತೆ ನೋಡಿ.
ಸ್ಪೂನು ಮತ್ತು ಏನಂತಾರೆ ಮೇಡಮ್ ಇವಕ್ಕೆಲ್ಲ?
ಇದು ಶುಗರ್ ನೋಡಿ.
ಸೊ ಇದಿಷ್ಟು ಟೇಬಲ್ಗೆ ಅಂಟಿಸ್ಬಿಟ್ಟಿದ್ದಾರೆ ನೋಡಿ.
ಹೌದು,
ಈ ಥರ ಕ್ಲೋಸ್ ಇರುತ್ತೆ. ಬಂದು ನೀವು ಊಟ ಕೂತ್ಕೊಂಡಾಗ ಆರ್ಡರ್ ಮಾಡಿ, ಲೋಟ ಕೊಡಿ, ಚಮಚ ಚಮಚ ಕೊಡಿ ಅಂತ ಕೇಳಂಗಿಲ್ಲ, ಸುಯಿ ಅಂತ ಹೇಳ್ಕೊಂಡ್ರೆ ಅಲ್ಲೇ ಇರುತ್ತೆ.
Spicy tender chicken with coffee, chicken noodles with coffee. And ಅದು ನನಗೆ ಬಂದಿತ್ತು, ಅದು ಖಾಲಿಯಾಗಿದೆ. ಇದು ಟೆಂಡರ್ ಚಿಕನ್ ನೂಡಲ್ಸು ನನ್ನ ಶ್ರೀಮತಿ ಅವರಿಗೆ ಎಗ್ ಫಿಯಾಂಗ್ ರೈಸನ್ನು ತಂದು ಕೊಟ್ಟಿದ್ದೀವಿ. ಸೊ ನಮ್ಮಲ್ಲಿ egg fiyang rice egg fried ರೈಸಲ್ಲಿ difference ಗೊತ್ತಾಗಲ್ಲ. ಸೊ ಇಲ್ಲಿ ರೈಸ್ ಒಳಗಡೆ ಮೊಟ್ಟೆನ ಇದು ಮಾಡಿಸಿ, ಈಗ ನೀವು ಮೊಟ್ಟೆನ ಒಡೆದು ಒಡೆದು ಸಪ್ರೇಟಾಗಿ ಹೊಡಿ ಅನ್ನೋದ್ರ ಜೊತೆ ತಿನ್ನಬೇಕು.
ಕೆಳಗಡೆ ಒಂದೇನೋ ಮಸಾಲೆ ಬೇರೆ ಇದೆಲ್ಲ.
ಹಾಂ, ಕೆಳಗಡೆ ಮಸಾಲೆ ಇರುತ್ತೆ. ಅದಕ್ಕೆ ಅವಳು ಕೇಳಿದ್ದು ಇದು ಹಾಕಬೇಕಾ ಅಂಥೇಳಿ, ಸೋಯಾ ಅಂತ. ನಮ್ಮ ಮೇಡಮ್ಗೆ ಸೋಯಾ ಜೋ ಸಾಸ್ ಇಷ್ಟ ಇಲ್ದಿರೋದನ್ನ ಹಾಕಿಲ್ಲ, ಬೇರೆದೇನೋ ಜ್ಯೂಸ್ ಹಾಕಿರ್ತಾರೆ. ಅದನ್ನು ಈಗ ಮಿಕ್ಸ್ ಮಾಡಬೇಕು. ಸೊ ಎಲ್ಲವನ್ನು ಬಿಡಿ ಬಿಡಿಯಾಗಿಟ್ಟು ಈಗ ನೋಡಿ ನೂಡಲ್ಸಲ್ಲೆಲ್ಲ ಮಿಕ್ಸ್ ಮಾಡಿದ್ರು, ತರಕಾರಿ ಎಲ್ಲ ಮಿಕ್ಸ್ ಮಾಡಿದ್ದಾರೆ, ಚಿಕನ್ನು ನೂಡಲ್ಸ್ ಎಲ್ಲ ಇದರಲ್ಲಿ ಹೊಡಿ ಹೊಡಿಯಾಗಿ ಬಿಡಿ ಬಿಡಿಯಾಗಿಟ್ಟಿದ್ದಾರೆ.
ಇಂಡೋನೇಷಿಯನ್ ಸ್ಟೈಲ್ ಫ್ರೈಡ್ ರೈಸ್ ಅಂತೆ. ಹಪ್ಪಳ ಕೊಟ್ಟಿದ್ದಾರೆ ಅದಕ್ಕೆ, ಎಲ್ಲ ಆಮ್ಲೆಟ್ ಮತ್ತೆ ಹಪ್ಪಳ ಕೊಟ್ಬಿಟ್ಟಿದ್ದಾರೆ.
ಆಮ್ಲೆಟ್
ನಾನು ಇದನ್ನ ತಗೋತೀನಿ, ನೀವು ಅನ್ನ ತಿನ್ನಿ.
ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಇದಕ್ಕೆ ಪ್ರಾನ್ಸ್ ಹಾಕಿದ್ದಾರೆ, ಸೀಗಡಿ, ಸಮುದ್ರದ ಸೀಗಡಿ ಕೂಡ ಹಾಕಿದ್ದಾರೆ ನೋಡಿ. ಅದರಲ್ಲಿ ನೀವು ನೋಡ್ಬೋದು ಸಮುದ್ರದ ಸೀಗಡಿ ಇದೆ ಅದರಲ್ಲಿ. ವಾವ್,
ಯಾವುದು ಹಪ್ಪಳ ಇದು.
ಸಮುದ್ರದ ಸೀಗಡಿ ಎಲ್ಲ ಇದೆ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಮೊಟ್ಟೆ ಇದೆ, ಚಿಕನ್ ಇದೆ, ಪ್ರಾನ್ಸ್ ಇದೆ. ಇದು ತುಂಬ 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 ಪ್ರೋಟೀನ್ ಇರುವಂಥ ಫುಡ್ ಇದು. ಸೊ ಎಲ್ಲ ಪೋಷಕಾಂಶಗಳು ಇರುವಂತಹ ಫುಡ್ಡು ನಂಗೆ ತುಂಬ ಇಷ್ಟ ಆಯಿತು.
ಟ್ರೈ ಮಾಡಿ ಸರ್, ಹೇಗಿದೆ ಅಂತ ಹೇಳಿ.
ಇಂಡೋನೇಷಿಯನ್ ಫ್ರೈಡ್ ರೈಸು, ಆಹಾ ಬೆಂಕಿ ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಒಳ್ಳೆ ಊಟ ಆಯಿತು ಚೈನೀಸ್ ರೆಸ್ಟೋರೆಂಟಲ್ಲಿ. ಅಥೆಂಟಿಕ್ ಚೈನೀಸ್ ಊಟ ಇಲ್ಲಿ ಸಿಗುತ್ತೆ. ಸೊ ಅಂದರೆ ನಾವು ಚೈನೀಸ್ ಅಂತ ಏನು ಬೆಂಗಳೂರಲ್ಲಿ ಅಥವಾ ಬೇರೆ ಬೇರೆ ಕರ್ನಾಟಕದ ಇಂಡಿಯಾದ ಭಾಗಗಳಲ್ಲಿ ತಿಂತೀವಲ್ಲ, ಇದು ನಿಜವಾದ ಅಥೆಂಟಿಕ್ ಚೈನೀಸ್ ಫುಡ್ಡು. ತುಂಬ ಚೆನ್ನಾಗಿತ್ತು. ಇವ್ರದೇ ಸ್ಟೈಲ್ ಕುಕಿಂಗ್, ಇವ್ರದೇ ಸ್ಟೈಲ್ ಆಯಿಲ್, ಇವ್ರದೇ ಸ್ಟೈಲ್ ಇಂಗ್ರೀಡಿಯೆಂಟ್ಸ್ ಹಾಕಿ. Thank you. ಬನ್ನಿ ಮುಂದೋಗೋಣ.
ಎಂದೆಂದಿಗೂ ನೀ ಕನ್ನಡವಾಗಿರು.